ಗುರಿಯನ್ನೇ ಮಾತಿನಲ್ಲಿ ಗೆಲ್ಲಬಲ್ಲೆ ಜಗವನ್ನೇ, ಚಾಟಿ ಇಲ್ಲದೆ ಆಡಿಸಬಲ್ಲೆ ಬುಗುರಿಯನ್ನೇ, ನನ್ನಯ ಜಾಲಕ್ಕೆ ಬೀಳುವ ಜನರ ನಾ ಬಿಡುವನೇ, ನಾ ಬಿಡುವನೇ. ಚಾಟಿ ಇಲ್ಲದೆ ಆಡಿಸಬಲ್ಲೆ ಬುಗುರಿಯನ್ನೇ, ಮಾತಿನಲ್ಲೇ ಗೆಲ್ಲಬಲ್ಲೆ ಜಗವನ್ನೇ. ಲಾ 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 ಲಾ.
ಏ
Wow, nice pose, very nice pose, natural pose. ರೀ ಹೊಡಿಲಾ ರೀ, ಹೊಡಿಲಾ?
ಏ ಯಾವನ್ಲ ನೀನು? ಅಲ್ಲ, ಹುಚ್ಚಾಸ್ಪತ್ರೆಯಿಂದ ಏನಾದ್ರೂ ತಪ್ಪಿಸ್ಕೊಂಡ್ ಬಂದಿದ್ಯಾ ಹೆಂಗೆ?
ಕರೆಕ್ಟಾಗಿ ಹೇಳಿದ್ರಿ ಈಗ ಕಣ್ರಿ. ಹುಚ್ಚಾಸ್ಪತ್ರೆಗೆ ಹೋಗಿ 3 ರಿಂದ 4 ಮಂದಿ ನರ್ಸ್ಗೆ ಚೆನ್ನಾಗಿ ಹೊಡೆದು ಹೊಡೆದು ಬಂದ್ರಿ. ಈಗ ನಿಮ್ಗೆ ಹೊಡಿತೀನಿ, ಓಡ್ಸ್ಕೊಳ್ರಿ.
ಏ ಏ ಏ ಐವನ್, ಯಾವಲ್ಲ ನೀನು? ಅಲ್ಲ, ಹೈವರ್ಸ್ ಅಥವಾ ಸಿಲ್ವರ್ ಕಪ್ ಏನಾದ್ರೂ ಕುಡ್ಕೊಂಡ್ ಬಂದಿದ್ಯಾ ಹೆಂಗೆ? ಅಲ್ಲ, ಇವನು ಹಂಗ್ ಹೊಡಿತಾನಂತೆ, ನಾನು ಹಿಂಗ್ ಒಡಸ್ಕೋಬೇಕಂತೆ. ಏನ್ಲ ಅದು ಒಡಸ್ಕೊಳ್ಳೋದು?
ಅಯ್ಯೋ ಅಯ್ಯೋ ಅಯ್ಯೋ, ಸಾರಿ ಕಣ್ರಿ, ಸಾರಿ. ಲಂಗ ದವಣಿ ಹಾಕೊಂಡು ಲಕ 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 ಅಂತ ಬೆಳೀತಿರುವಂತಹ ಲಾವಣ್ಯವತಿಯವರೇ.
ತಗಳಪ್ಪ. ಲೋ ಫೋಟೋಗ್ರಾಫರ್, ನನ್ನ ಗುರ್ತು ಪರಿಚಯನೇ ಇಲ್ಲದೆ ಇರೋ ನೀನು ನನ್ನ ಹೆಸರು ಹೇಳ್ತಾ ಇದೀಯ ಅಂದ್ರೆ ನೀನ್ ಯಾರೋ ಕಲಾಕಾರ ಫೇಮಸ್ ಕಾಶಿನಾಥೆ ಇರ್ಬೇಕು ಕಲಾ.
ಎಲ್ಲ ಇವಳ ನನ್ನ ಹೆಸರು ಕಾಶಿನಾಥ ಅಂತ ಹೆಂಗ್ ಗೊತ್ತಾಯ್ತು ನಿಮ್ಗೆ?
ಲೇ ಫೋಟೋಗ್ರಾಫರ್, ನನ್ನ ಹೆಸರು ಲಾವಣ್ಯ ಅಂತ ನಿನಗೇನ್ ಗೊತ್ತಾಯ್ತು?
ನಿಮ್ಮವು ನಾಣೆಗೂ ಗೊತ್ತಿಲ್ಲ ಕಣ್ರಿ. ನಾನು
ನೀನು
ಸ್ವಲ್ಪ ರವಿಚಂದ್ರನ್ ತರ ರಸಿಕ ಇದೀನಿ ನೋಡ್ರಿ. ಅದಕ್ಕೆ ನಿಮ್ಮ ಅಂದ ಚಂದ ಸೌಂದರ್ಯ ಇವೆಲ್ಲ ನೋಡಿ ಲಾವಣ್ಯವತಿ ಅಂತ ವರ್ಣನೆ ಮಾಡ್ದಕ್ಕನ್ರಿ.
ಮಾಡ್ತೀಯ ಮಾಡ್ತೀಯ, ಎಷ್ಟೇ ಆದ್ರೂ ಸ್ಕೂಲ್ ಮೇಷ್ಟ್ರಲ್ವೇ? ಐಕ್ಳಿಗೆ ಪಾಠವ ಮಾಡಿ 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 ವರ್ಣನೆ ಮಾಡೋದನ್ನ ಚೆನ್ನಾಗಿ ಕಲ್ತಿದ್ಯಾ ಬುಡ್ಲ.
ಅಲ್ರಿ, ಯಾಕ್ರಿ ಹೊಡಿಬೇಕು? ಹಾಳಾದ ವಯಸ್ಸಿದೆಯಲ್ಲ, ವಯಸ್ಸು, ಹಾಳಾದ ಕಣ್ಣು, ಹಾಳಾದ ಕಣ್ಣು ಬೇಡ ಬೇಡ ಅಂದ್ರೂ ನಿನ್ನೆ ನೋಡು ನೋಡು ಅಂತದೆ ಅಂತದೆ. ಹಾಳಾದ ವಯಸ್ಸು, ಹಾಳಾದ ವಯಸ್ಸು ಬೇಡ ಬೇಡ ಅಂದ್ರು ನಿಮ್ನೇ ವರ್ಣನೆ ಮಾಡು ಅಂತದೆ. ರೀ ಲಾವಣ್ಯ, ನಿಮ್ಗೇನಾದ್ರೂ ವರ್ಣನೆ ಮಾಡ್ಬೇಕು ಅಂತಿದ್ರೆ ಈ ಸುರಸುಂದರ ಅಂಗನ ನೋಡಿ ಸ್ವಲ್ಪ ವರ್ಣನೆ ಮಾಡ್ರಿ.
ಮಾಡ್ತೀನಿ ಮಾಡ್ತೀನಿ. ನೀನೇನು ವಿಜಯನಗರದ ದೊಡ್ಡ ಕೃಷ್ಣ ದೇವರಾಯ, ವೀರಾದ್ರಿ ವೀರ, ಶೂರಾದ್ರಿ ಶೂರ.
ಹೌದು.
ಲೇ ನೋಡಕೊಳ್ಳೆ ಬುಲ್ಡೋಜರ್ ಇದ್ದಂಗಿದೀಯಾ. ನಾನು ನಿನ್ನ ವರ್ಣನೆ ಮಾಡ್ಬೇಕಾ?
ರೀ ಹೋಗ್ಲಿ ಬಿಡ್ರಿ, ಹೊಡಿಲ್ಲ
ಏ ಯಾವಲ್ಲ ನೀನು? ಅಲ್ಲ, ನೀನು ನನಗೆ ಕುಡಿತೀಯಾ?
ರೀ. ಆಯ್ತು ಬಿಡ್ರಿ, ಹೊಡಿತೀನಿ. ನಿಮ್ಗಲ್ತಾನೆ ಇನ್ನಾರು ನಿಮ್ಮ ಅವ್ವಂಗ್ ಹೊಡಿಯಕ್ಕಾಗುತ್ತಾ?
ಅಲೇ ನೋಡು, ಅವ್ವ ಗಿವ್ವ ಅಂತ ಬರ್ಬೇಡ. ಅದಕ್ಕೆ ಹೇಳೋದಕ್ಕಲ್ಲ, ಮೊದ್ಲು ಬೇಗ ಒಂದ್ ಮದ್ವೆ ಮಾಡ್ಕೋ ಅಂತ. ಇಲ್ಲ ಅಂದ್ರೆ ಹಿಂಗೆಯ ಬೆದೆಗ್ ಬಂದಿರೋ ಹೊಸ ಹೊಸ ಆಡ್ದಂಗ ಆಡ್ತೀಯ ನೀನು ಅಂತ. ನೋಡು, ಮೊದ್ಲು ನನ್ನನ್ನ ದಾಟ್ಕೊಂಡು ಆಮೇಲೆ ನಮ್ಮ ಅವ್ವನ ಹತ್ರ ಹೋಗು.
ರೀ ಹೋಗ್ಲಿ ಬಿಡ್ರಿ, ಫಸ್ಟ್ ನಿಮ್ಗೆ ಹೊಡಿತೀನಿ
ಅಯ್ಯಯ್ಯಯ್ಯೇ, ಮಾತೆತ್ತಿದ್ರೆ ಹೊಡಿತೀನಿ ಹೊಡಿತೀನಿ ಅಂತ ಹೇಳ್ತೀಯಲ್ಲ, ಅದೇನಂತ ಬಿಡ್ಸ್ ಹೇಳ.
ರೀ. ಹೋಗ್ಲಿ, ಬಿಚ್ಚೇ ಹೊಡಿತೀನಿ ಬಿಡ್ರಿ
ಏನ?
ರೀ. ಕ್ಯಾಮ್ರಾದಾಗಿರೋ ಕ್ಯಾಪ್ನ ಬಿಚ್ಚಿ ಫೋಟೋ ಹೊಡಿತೀನಿ ಎಂದೆ.
ಅಯ್ಯಯ್ಯಯ್ಯ, ಹೌದೌದು, ನೀನೇನು ದೊಡ್ಡ ಫೋಟೋಗ್ರಾಫರಾ?
ಹೌದು, ಮತ್ತೆ ಇಡೀ ಸುತ್ತಮುತ್ತ ಹಳ್ಳಿಗೆಲ್ಲ ನಿಲ್ವಾಗ್ಲು, ಮುದ್ಗೆರೆ, ಮಾಸ್ನಳ್ಳಿ, ಮದ್ದೂರು ರೀ, ಮಂಡ್ಯ, ಇಡೀ ಮಂಡ್ಯ ಜಿಲ್ಲೆಗೆಲ್ಲ ನಾನೇ ಫೋಟೋಗ್ರಾಫರ್, ಫೇಮಸ್ ಫೋಟೋಗ್ರಾಫರ್ ಕಣ್ರಿ.
ಹೌದೌದು, ಅಂತೂ ನೀನು ಬರೀ ದನದ ಫೋಟೋ ಮಾತ್ರ ತೆಗಿತೀಯ ಅನ್ನಂಗಾಯ್ತು. ಬಾರ್ಲ ಇಲ್ಲಿ ಹತ್ರ.
ಏನ್ರಿ
ಫೋಟೋ ತೆಗಿಬೇಕಾದ್ರೆ ನಾನು ಹೊಡಿತೀನಿ ನಾನು ಹೊಡಿತೀನಿ ಅಂತ ಹೇಳ್ತಾ ಇರ್ತೀಯಲ್ಲ, ಯಾರು ನಿನಗೆ ದನ ಹೊಡೆದಂಗ್ ಹೊಡೆದಿಲ್ವಾ?
ರೀ ಯಾಕ್ರಿ ಹೊಡಿತಾರೆ? I class ಅಲ್ಲಿ ಫೋಟೋ ಹೊಡೆದು I class ಅಲ್ಲಿ ತೆಗೆದು ಕೊಡ್ತೀನಿ ಕಣ್ರಿ, ನನಗೆ ಯಾಕ್ರಿ ಹೊಡಿತಾರೆ?
ಅಯ್ಯ, ಮತ್ತಿನ್ನೇನು, ಯದ್ವಾ ತದ್ವಾ ಈ ರೀತಿ ಮಾತಾಡಿದ್ರೆ ಯಾರ್ ತಾನೇ ಹೊಡಿದನೆ ಬಿಡ್ತಾರೆ. ಸರಿ, ಅದೆಲ್ಲ ಬೇಡ. ಒಂದ್ಸರಿ ಹೊಡಿಯೋದಿಕ್ಕೆ ಏನ್ ರೇಟ್ ಮಾಡಿದ್ಯಾ?
ನಮ್ ರೇಟು ಡಿಫ್ರೆಂಟ್ ಕಣ್ರಿ.
ಆ ಡಿಫ್ರೆಂಟು ಹೇಳ್ಬಾರ್ದ?
ಏನಂದ್ರೆ ಮುದುಕರಿಗೆಲ್ಲ 50 ರೂಪಾಯಿ 3, ವಯಸ್ಸಾದವ್ರಿಗೆಲ್ಲ 50 ರೂಪಾಯಿ 3, ಆಯ್ತಾ? ವಯಸ್ಸ ಬಂದಿರುವಂತವ್ರಿಗೆಲ್ಲ 30 ರೂಪಾಯಿ 3, ನಿಮ್ಮಂತ ಸುಂದರವಾಗಿರೋರ್ಗೆ 10 ರೂಪಾಯಿ 3 ಕಣ್ರಿ.
ಅಲ್ಲ, ಎಲ್ಲದಕ್ಕೂ ಮೂರ್ ಕೊಡ್ತೀನಿ ಮೂರ್ ಕೊಡ್ತೀನಿ ಅಂತ ನಿಂದ ಬರೀ ಮೂರೇ ಹಿಡ್ಕ ನಿಂತಿದ್ಯಲ್ಲ, ಹೆಂಗೆ?
ರೀ ನಾನ್ ಹೇಳಿದ ಫೋಟೋ ಕಣ್ರಿ, ಫೋಟೋ.
ಫೋಟೋನಾ? ಸರಿ ಆಯ್ತು, ನನಗೆ ಮೂರೆಲ್ಲ ಬೇಡ, ಒಂದೇ ಸಾಕು ಅನ್ನಿಸ್ತಿದೆ.
ಹೌದು ಕಣ್ರಿ. ಹೌದಾ? ಒಂದು ಕೊಡ್ತೀನಿ, ಎರಡು ನನ್ನ ಹತ್ರನೇ ಇರ್ತವೆ.
ಎರಡು ನಿನ್ನ ಹತ್ರನಾ?
ಹೌದು,
ಅವೆರಡು ಇಟ್ಕೊಂಡು ಏನ್ ಮಾಡಿಯಾ?
ನ್ಯಾತಾಡ್ಸ್ತೀನಿ.
ನ್ಯಾತಾಡಿಸ್ತೀಯಾ?
ಹೌದು ಕಣ್ರಿ, ನನ್ ಸ್ಟುಡಿಯೋದಾಗೆ ನ್ಯಾತಾಕ್ತೀನಿ ಅಂತ ಹೇಳ್ದೆ.
ಓ ಹೌದಾ, ಸರಿ.
ಹ್ಮ್
ಅಂದಾಗೆ ನಿಮ್ದು ಎಲ್ಲಿದೆ?
ಹ್ಮ್ ಏನ್ರಿ
ಅದೇ ಕಣ್ರಿ, ಸ್ಟುಡಿಯೋ. ಸ್ಟುಡಿಯೋ.
ಸ್ಟುಡಿಯೋ ಏನ್ರಿ?
ಹ್ಮ್ ಹಾ ಹಾ
ಇಲ್ಲೇ ಬಪ್ಪನ್ ಕಟ್ಟೆ ಪಕ್ಕ ಮಿಷಿನ್ ಮನೆ ಇದಲ್ಲ, ಅದ್ರ ಪಕ್ಕನೇ ನಮ್ ಸ್ಟುಡಿಯೋ ಕಣ್ರಿ.
ತಗೊಳಪ್ಪ, ಹಂಗಾದ್ರೆ ಇಲ್ಲೇ ಹತ್ರ ಐತೆ ಅನ್ನಂಗಾಯ್ತು.
ಹೌದು ಕಣ್ರಿ.
ಭಯ್ಯ ಏನು ಮಾಡಲ್ಲ, ನಂಗೊಂದ್ ಸ್ವಲ್ಪ ಮಾಡ್ಕೊಟ್ಬಿಡ್ತೀರಾ?
ಆಯ್ತು ಹೇಳ್ರಿ. ಏನ್ರಿ?
ನಾನ್ ಹೇಳಿದ್ದು ನೀವು ಫ್ರೀ ಆಗಿದ್ರೆ ನಂದೊಂದು ಫೋಟೋ ತಕೊಡ್ತೀರಾ ಅಂತ.
ಹ್ಮ್
ಈಗ ನಂದೊಂದು ಫೋಟೋ ತೆಗಿತೀರಾ?
ಆಯ್ತು ಬಿಡ್ರಿ, ನಿಮ್ಗಲ್ದಾನೆ ಇನ್ಯಾರ್ಗಿ ತೆಗಿತಾಗುತ್ತೆ
ಆದ್ರೆ ನನ್ನ ಹತ್ರ ದುಡ್ಡು ಇಲ್ವಲ್ಲ.
ರೀ? ಯಾರ್ಗ್ರೀ ಬೇಕು ನಿಮ್ ದುಡ್ಡು?
ಅಯ್ಯಯ್ಯೋ,
ಫ್ರೀಯಾಗೆ ತೆಗಿತೀನಿ ಬಿಡ್ರಿ.
ಹೌದಾ?
ನಿಮ್ಮ ದುಂಡು ಮುಖ ನಂದ್ರಾಗ ನೋಡಿದ್ರೆ ಅಷ್ಟೇ ಸಾಕು.
ಯಾವ್ದ್ರಾಗೆ?
ಕ್ಯಾಮ್ರದಾಗೆ ಕ್ಯಾಮ್ರದಾಗೆ ಕಣ್ರಿ.
ಹೌದಾ? ಹಾಗಾದ್ರೆ ನಿನಗೆ ಹೆಂಗ್ ಹೆಂಗ್ ಬೇಕು ಆ ತರ ಹೊಡ್ಕೋತೀಯಾ?
ಹ್ಮ್ ಆಯ್ತು ಬಿಡ್ರಿ.
ಅಯ್ಯ ಹೊಡ್ಕೋ, ಅದನ್ನು ನಾನೇ ಹೇಳ್ಕೊಡ್ಬೇಕಾ ನಿನಗೆ?
ರೀ ಹಿಂಗ್ ನಿಂತ್ಕೊಂಡ್ರೆ ಹಿಂಗ್ ನಿಂತ್ಕೊಂಡ್ರೆ ಹೆಂಗ್ರಿ ಫೋಟೋ ತೆಗೆದು? ಸ್ವಲ್ಪ ಬಿಗಿ ಹಿಡಿದು ನಿಂತ್ಕೊಂಡಿದ್ರಲ್ಲ, ಬಿಟ್ ಸಡ್ಲ ಬಿಟ್ಟು ನಿಂತ್ಕೊಳ್ರಿ.
ಏ ನೀನೇನ್ ದೊಡ್ಡ ಫೋಟೋಗ್ರಾಫರಾ? ನೋಡ್ಲಾ, ನಾನು ಹೆಂಗ್ ನಿಂತ್ಕೋತೀನಿ ನಂಗೆ ಹೊಡಿತಾ ಇರ್ಬೇಕು.
ಅಯ್ಯಯ್ಯೋ, ನೀವೇನಾರ ಹಂಗ ಹೊಡೆದು ಬಿಟ್ರೆ ಕಾಶಿನಾಥ ನಿಮ್ದು ಹೊಡೆದವನಂತಲ್ಲ, ತೋರ್ಸು ತೋರ್ಸು ಅಂತ ಕೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ನಂತರ ಬಂದು ಈ ಸುಂದರವಾದಂತ ಹುಡುಗಿನ ಇಷ್ಟ್ ಚೆನ್ನಾಗಿ ಹೊಡೆದಿದ್ಯಲ್ಲಪ್ಪ ಅಂತ ನನ್ ಕೇಳ್ತಾರೆ ಕಣ್ರಿ.
ಹ್ಮ್ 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 ನೋಡು, ನೀನ್ ಹಿಂಗೆ ಪುರಾಣ ಹೇಳ್ತಾ ಇರ್ತೀಯೋ ಇಲ್ಲ ಫೋಟೋ ಹೊಡಿತೀಯೋ ಇಲ್ಲ ನಾನು ಹೋಗ್ಲಾ?
ರೀ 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 ನಿಂತ್ಕೊಳ್ರಿ ನಿಂತ್ಕೊಳ್ರಿ, ನಿಮ್ದು ಹೊಡ್ಕೊಂಡೇ ಹೋಗ್ತೀನಿ ಕಣ್ರಿ.
ಹ್ಮ್ ಸರಿ ಆಯ್ತು, ಈಗ ಹೊಡಿತೀರಾ?
ಆಯ್ತು ಬಿಡ್ರಿ.
ಹಾ ಹಾ ಸರಿ, ಹೊಡಿತೀರಾ?
ರೆಡಿ? 1 2 3 ಹೊಡಿತಾವ್ನಿ
ಹ್ಮ್. ಏ ಅಮಿಕ ನಿಂತ್ಕಲ್ಲ.
ರೀ.
ಅಲ್ಲ, ನಿಂದ ನೀನ್ ಸರಿಯಾಗಿ ಹಿಡ್ಕೊಳಕ್ ಬರಕಿಲ್ಲ, ಹಿಂಗ ಅಳಾಡ್ಸ್ಕೊಂಡ್ ನಿಂತ್ಕತಿಯಲ್ಲ, ನೀಟಾಗಿ ಹೊಡಿಬೇಕು.
ಹ ತಗೊಳ್ರಿ. ಆಯ್ತು, ಹೊಡಿತಾ ಇದೀನಿ ಹೊಡಿತಾ ಇದೀನಿ.
ಹ್ಮ್
ಬೀಳ್ತು ಬೀಳ್ತು
ಏ ಮಂಗ ಬಿಡದೆ ಸರಿಯಾಗಿ ಹೊಡಿ. ಅಯ್ಯಯ್ಯ ಬಿತ್ತಂತೆ.
ಬೀಳ್ತು ಬಿಡ್ರಿ. ಆಯ್ತು.
ಹೋಯ್ತಾ?
ಹಾ
ಅದಕ್ಕೆ ಹೇಳೋದು ಬೇಗ ಹೋಗಿ ಮದುವೆ ಮಾಡ್ಕ ನೀನು ಅಂತ, ಇಲ್ಲಾಂದ್ರೆ ಏನು ಗೊತ್ತಾಗಕ್ಕಿಲ್ಲ ನಿನಗೆ.
ಹೌದೇನ್ರಿ?
ಸರಿ ಸರಿ ಆಯ್ತು, ಹಾಗಾದ್ರೆ ನಾನು ನಾಳೆ ಸಂಜೆ ಬರ್ಲಾ?
ಸಂಜೆಗ ರೀ?
ಹ್ಞೂ.
ಸಂಜೆಗೆಲ್ಲ ನಮ್ಗೆ ಟೈಮ್ ಇಲ್ಲ, ಒಂದ್ 10 ಗಂಟೆಗೆ ಬನ್ರಿ.
ಮತ್ತೆ ಯಾಕೆ 12 ಗಂಟೆಗೆ ಬೇಡವೆ?
ಅಯ್ಯೋ ನೀವು 12 ಗಂಟೆ ಬಂದ್ರೆ ತುಂಬಾ ಖುಷಿ ಕಣ್ರಿ. ಸ್ಟುಡಿಯೋದಾಗ ನಾನು ಒಬ್ನೇ ಇರ್ತೀನಿ.
ಅಯ್ಯಯ್ಯಯ್ಯಯ್ಯ, ಲೇ ಜೊಲ್ ಸುರ್ಸೋ ಫೋಟೋಗ್ರಾಫರು, ನಿನ್ನಂತವ್ರನ್ನ ನಮ್ಮ ಡೈರಿಲಿ ದಿನಕ್ಕೆ 100 ಜನ ನೋಡ್ತೀನಿ ಕಲ. ನೋಡೋ, ನೀನು ಮನ್ಸಲ್ಲಿ ನೀನ್ ಏನ್ ಯೋಚನೆ ಮಾಡ್ತಾ ಇದೀಯ ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತು. ನಾನೇನ್ ಹೇಳ್ತೀನಿ ಅಂದ್ರೆ, ನೀನು ತುಂಬಾ ಫೇಮಸ್ ಡೈರೆಕ್ಟ್ರು, ಆದ್ರೆ ನಾನ್ ಏನ್ ಹೇಳ್ತೀನಿ ಅಂತ ಹೇಳು.
ಹಾ ಹೇಳು.
Love is blind, you understand?
ಅಯ್ಯಯ್ಯೋ, ಇವಳು ಆರ್ಡಿನರಿ can ಅಂತ ತಿಳ್ಕೊಬಿಟ್ಟಿದ್ದೆ.
ಸರಿ, ನಾನೇನ್ ಬರ್ಲಾ?
ಸ್ಪೆಷಲ್ ಆಗಿ ಅವಳೆ ಸ್ಪೆಷಲ್ ಆಗಿ ಅವಳಿಗೆ ತಿನ್ಬಿಡ್ರಿ ಆಯ್ತು.
ಅಯ್ಯ ಒಡಿಯ ಮುಸುಡಿ ನೋಡು, ಸರಿಯಾಗಿ ಅವ್ನ್ ಸಾಮಾನ್ಯ ಅವ್ನ ಕೈಲಿ ಹಿಡ್ಕೊಳ.
ರೀ ಹೊಡಿತೀನಿ ಬಿಡ್ರಿ. ಆಡು ಆಡ್ರಿ.